ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೆಂಗಿದ್ದೀರ?
ಹ್ಞೂ, ಹತ್ತು ರೂಪಾಯಿ.
ಆರಾಮದಿರ? ನಾ ಆರಾಮದಿ ನೋಡ್ರಿ. ಬಂದ್ರಿ ಇವತ್ತಿನ ವ್ಲಾಗ್ ಒಳಗ ಏನು ವಿಶೇಷ ಐತೆ ಅಂತ ನೋಡಮ್ರಿ.
ಅಪ್ಪ ಚೇಂಜ್ ಕೊಡು. ಈಗ ನೋಡ್ರಿ, ಈ ಕಡೆ ಹೊಳಸ್ ಬಡನ ನೋಡ್ರಿ, ದೋಸೆ ಎಲ್ಲ ನಡ್ದೈತಿ. ಈ ಕಡೆ ಬಾ ಐತತ.
ಈಗ
ಹ್ಞೂ, ಅಲ್ಲಿ ಅಪ್ಪನ್ ತೋರ್ಸು.
ಒಂದ್ ಚಟ್ನಿ ಕೊಡಕ್ಕ ಹತ್ತು ರೂಪಾಯಿ.
ಪುರ್ಸತ್ಗಿಲ್ರಿ ಕೆಲಸ ಹಂಗ ಮಾಡಾಕತ್ತೀವಿ. ಹಾಂ, ರೈಟ್.
ಇಟ್ಟು ಕೊಡು ಹೋಗು.
ಹೋಗಲ್ಲಿ.
ಬರ್ರಿ ಈಗ ಒಳಗೆ ಹೋಮ್ರಿ.
ಚಾ ಸಸಕತ್ತಾರ ನೋಡ್ರಿ ನಮ್ಮ ಅಪ್ಪಾಜಿಯಾರ ನಮಗ.
ಉಸುಲು ತಿರ್ಗಾಕಿಲ್ರಿ ಈಗ, ಹೌದಿಲ್ಲ? ಅದ್ರಾಗ ಎಂತ ಎಡವಟ್ಟು ಆಗ್ಬಿಟ್ಟೈತ್ರಿ ಫ್ರೆಂಡ್ಸ, ಕರೆಂಟ್ ಹೋಗ್ಬಿಟ್ಟೈತ್ರಿ.
ಬೆಳಗ್ಗೆ ಅಂತ ಕರೆಂಟ್ ಇಲ್ರಿ.
ಬೇಜಾರು ಮನೆಗೆ ಹೋಗಿ ಚಟ್ನಿ ಹಾಕ್ಕೊಂಬಂದಿವಿ.
ಚಟ್ನಿ ಹಾಕ್ಯಂಬಂದೀವಿ ನೋಡ್ರಿ.
ಮಗ್ಳ ಮನೆಗೆ ಹೋಗಿ ಚಟ್ನಿ ಹಾಕ್ಕೊಂಬಂದಿವಿ.
ಚಟ್ನಿ ಹಾಕಿ ಬಂದೀವ್ರಿ.
ಕರೆಂಟ್ ಇಲ್ಲ ನಮ್ಮ ಮನೆಗೆ.
ಇವತ್ತ ಇಡ್ಲಿ ಸಾಂಬಾರ್
ಪುರಿ ಅದಾವಂತೆಲ್ಲ ಇಲ್ಲಿ ಮಮ್ಮಿ, ಇಡ್ಲಿ ದೋಸೆ ಅಷ್ಟ ಅದಾವ.
ಚಾಲು ಮಾಡ್ಯಾನ. ಈಗ ಚಾವು ಮೂರ್ ಸಲ ಆತ್ರಿ ಫ್ರೆಂಡ್ಸ್ ಕಾಸಾಕೈತಿ. ನನಗ ಚಾಯ್ ಇರ್ಲಿಕ್ಕ ನಡೆಯಾಕಿಲ್ಲ ನಡೆಯಾಕಿಲ್ಲ.
ಕುಡಿಯೋಕ್ಕಾಗಲ್ತ್ರಿ.
ಅಮ್ಮ ಪಡ್ಡು ಬಂದ್ವೇನ ಇದು ಇದ್ದ ಇಡ್ಲಿ. ಯಾರ್ಯಾರ್ದು ಏನೇನು ಕೆಲಸ ಅಂತ ಹೇಳತ್ನು ಇತ್ತ ಬರ್ರಿ ಫ್ರೆಂಡ್ಸ. ನಂದು ದೋಸೆ ಅಕ್ಕಿ ಪಾರ್ಸಲ್ ಕಟ್ಟದ್ರಿ, ದೋಸೆ ಅಕ್ಕಿ ಪಾರ್ಸಲ್ ಕಟ್ಟೋದು. ಅಕ್ಕಿದು ಇಡ್ಲಿ ತೆಗೆಯೋದು, ಸಾಂಬಾರ್ ಪಾರ್ಸಲ್ ಕಟ್ಟೋದು. ಸಾಂಬಾರ್ ಮಾಡಿವ್ರಿ ಇವತ್ತು, ಸಾಂಬಾರ್ ಪಾರ್ಸಲ್ ಕಟ್ಟೋದು. ಹಂಗ ಇಡ್ಲಿ ಅಕ್ಕಿ ಅಂತ ಇಡ್ಲಿ ಅಕ್ಕಿ ಅಂತಾನೆ ಕಟ್ಟಕೈತೇವ ನೋಡ್ರಿ. ತೆಳಗೊಂದು ಪ್ಲೇಟ್ ಇಟ್ಟು ಆ ಥರ ಎಲ್ಲ ಕಟ್ಟಕೈತೇಳ್ರಿ. ಈಗ ಇವು ಇವು ಚಟ್ನಿ ಹಾಳಿರಿ, ಇದು ಏನದು ಇಡ್ಲಿ
ಇಡ್ಲಿ ದೋಸೆ ಆಳಿ ನೋಡ್ರಿ ಅವು.
ಇಡ್ಲಿ ದೋಸೆ ಹಾಳಿ ಆ ಇದ್ರ ಮೇಲೆ ಇಡ್ಲಿ ಈ ಥರ ದೋಸೆ ಹಾಕಿ ಬಿಳೆ ಪೇಪರ್ ಮ್ಯಾಗಿಟ್ಟು ಕಟ್ಟಾಕತ್ತೀವಿ ನೋಡ್ರಿ. ಒಬ್ರು ಮೊನ್ನೆ ಕಮೆಂಟ್ ಮಾಡಿದ್ರಿ, ಅದಕ್ಕೆ ತೋರ್ಸಕತ್ತೀವಿ ನೋಡ್ರಿ. ವಿಡಿಯೋ ಮಾಡಾಕ ಆಗವಲ್ತ್ರಿ, ಖಾಲಿನೇ ಇಲ್ರಿ ಯಾರು.
ನೋಡ್ರಿ ಈಗ ನಮ್ಮ ಒಮ್ಮೆಯಾರ ದೋಸೆ ಮತ್ತೆ ಇಡ್ಲಿನ ಮಾಡಕ್ ಕುಂತಾರ್ರಿ. ಈಗ ಚಾ ಕುಡಿಯಕ್ ಕುಂತಾರ ನೋಡ್ರಿ.
ಪಡ್ಡಿನ ಸ್ವಲ್ಪ ತಡದ್ಮೇಲೆ ಮಾಡ್ತ ಮಾಡ್ತೀಯಲ್ಲ ಮಮ್ಮಿ?
ಹ್ಞೂ, ಇದಕ್ಕೆ ಪಲ್ಯ ಖಾಲಿ ಆಗಿದ್ದು ಪಡ್ ಮಾಡಿ.
ಇಡ್ಲಿ ರೆಡಿ ಆಗುತ್ತವ್ರಿ ಈ ಕಡೆ. ಇದೇನಕ್ಕ?
ಸಾಂಬಾರ್ ಸಾಂಬಾರ್.
ಈಗ ಅಲ್ಲಿ ಪಲ್ಯ ಐತ್ರಿ, ಇಲ್ಲಿ ದೋಸೆ ರೆಡಿ ಆಗ್ಯಾವು. ಮತ್ತೆ ಇಲ್ಲೊಂದು ಹಾಕ್ಯಾರಿ ದೋಸೆನ.
ಮಮ್ಮಿ ನಾನು ಬಿಡ.
ಹ್ಞೂ,
ಬಾಯಿಗಿಟ್ರು ಕರಬೇಕು ನೋಡ್.
ಮಸ್ತಾಗ್ಯಾವಲ್ಲ ದೋಸೆ.
ಬರ.
ನಿನ್ನೆವೂ ಹಿಂಗ ಬಂದಿದ್ವು.
ಹ್ಞೂ,
ನೋಡ್ರಿ ದೋಸೆ.
ಹಚ್ಚ.
ಟನ್ ಟನ್.
ಪಡ್ಡು ಕೇಳಕ್ ಕುಂತಾರ ನೋಡ್ ಮಮ್ಮಿ.
ಪಡ್ಡು ಹೌದು, ಇದು ಇದಿಟ್ಟು ಪಲ್ಯ ಖಾಲಿ ಆಗಿಂದ ಪಡ್ಡು ಹಾಕ್ತೀನಿ.
ಹಾಂ.
ಹ್ಮ್
ನಾವು ಆದಷ್ಟು ನನಗೆ ನಾವು ಆದಷ್ಟು ಕ್ಲೀನಾಗಿ ಮಾಡಾಕತ್ತೀವ್ರಿ. ನಿಮಗೆ ಈ ಈ ಥರ ನೋಡ್ತಿರಲ್ಲ, ನಿಮ್ಗೆ ಅನ್ಸುತ್ತಾ ಏ ಇಲ್ಲಪ್ಪ ಇವ್ರು ಏನು ಗಜಿಬಿಜಿ ಮಾಡಾಕತ್ತಾರ ಅಂತ ಅನ್ಸತ್ರಿ. ಈಗ ಎದ್ದು ನಿಂತು ಮಾಡಾಕ ಸ್ವಲ್ಪ ಅಲ್ರಿ ಇದು, ಅಲ್ಲೆಲ್ಲ ಮ್ಯಾಗ ಇಟ್ಕೊಂಡ್ ಮಾಡಾಕ ಹಂಗಾಗಿ ಅಷ್ಟು ಇಲ್ಲೇ ಕೆಳಗೆ ಇಟ್ಕೊಂಡ್ ಕುಂತಿರ್ತೀವಲ್ಲ, ಹಂಗೆ ಅನ್ಸತ್ರಿ ನಿಮ್ಗೆ. ಆದ್ರೆ ನೀವು ನೋಡ್ತಿರಲ್ರಿ ವಿಡಿಯೋದಾಗೆಲ್ಲ ನೋಡಿರಲ್ಲ, ನಾವು ಆದಷ್ಟು ಎಲ್ಲ ಕ್ಲೀನ್ ಮಾಡ್ತೀವ್ರಿ. ನಮಗೆ ಮೊದ್ಲು ಮೇನ್ ಮನೆ ಕ್ಲೀನ್ ಇರ್ಬೇಕ್ರಿ. ಇದೆಲ್ಲ ಆಗಿಂದ ಇದನ್ನೆಲ್ಲ ಕ್ಲೀನ್ ಮಾಡಿ ಮತ್ತೆ ಒಳ್ಳೆ ಎಲ್ಲ ಅಷ್ಟು ಕಸ ದೆಬ್ಬಿ ಪಾತ್ರೆ ತಿಕ್ಕೊಂಡು ಎಲ್ಲ ಅಷ್ಟು ಕ್ಲೀನ್ ಮಾಡಿ ಬಜ್ಜಿ ಹಿಟ್ಟು ಕಲಿಸ್ಕೊಂಡು ಆಮೇಲೆ ಗ್ಯಾಸ್ ತೆಳಗೆ ಇಟ್ಕೊಂಡು ಆಮೇಲೆ ಕುಂದಿರ್ತೀನಿ ರೀ ನಾನು. ನಮ್ಮ ನಮಗೂ ಒಂಥರ ಸಮಾಧಾನ ಆದಂಗೆ ಆಗಲ್ರಿ. ನೀರು ಕಾಯಕತ್ತಾವು ತೋರ್ಸು.
ನೋಡ್ರಿ ನೀರ್ ಕಾಯಕ್ ಕುಂತಾವ್ರಿ.
ಇನ್ನೊಂದು ಫ್ರೆಂಡ್ಸ್ ಈ ಕಡೆ ಹಿಡಿ. ಇನ್ನೊಂದು ಫ್ರೆಂಡ್ಸ ಕಸ್ಟಮರ್ ನಾಷ್ಟ ಮಾಡೋದು ತೋರಿಸ್ರಿ ಅಂತ ಕಮೆಂಟ್ ಮಾಡಿದ್ರಿ. ಇಲ್ರಿ, ನಮ್ಗೆ ನಾಷ್ಟ ಮಾಡಕ್ಕೆ ಇಲ್ಲಿ ನಮ್ಮ ಮನ್ಯಾಗ ಅವಕಾಶ ಇಲ್ಲ, ನಾವು ನಾಷ್ಟ ಮಾಡಕ್ಕೆ ಕೊಡಲ್ಲ, ಪಾರ್ಸಲ್ ಕಟ್ತೀವ್ರಿ ನಾವು. ಏನಿದ್ರು ಪಾರ್ಸಲ್ ತೊಗೊಂಡ್ ಹೋಗೋದು, ನಾಷ್ಟ ಮಾಡೋದಿಲ್ರಿ. ಆದ್ರೆ ಪಾರ್ಸಲ್ ಕೊಡೋದು ಬೇಕಾದ್ರೆ ವಿಡಿಯೋ ಮಾಡಂತಂದ್ರೆ ಆದಷ್ಟು ವಿಡಿಯೋ ಮಾಡಕ್ಕೆ ಪ್ರಯತ್ನ ಮಾಡ್ತೀವ್ರಿ. ಯಾಕಂತಂದ್ರೆ ಯಾರು ಖಾಲಿ ಇರಲ್ಲ, ಯಾರು ಇದ್ರ ಬಿಟ್ರೆ ಇವ್ನೊಬ್ಬನ ಇವನು ಏಕ್ ಅಳಗಾಡ್ತಾನ್ರಿ ಇವ.
ಯಾರು ಖಾಲಿ ಇರಲ್ರಿ.
ಮಾಡಿದ್ರೆ ಮಾಡ್ತಾನ್ರಿ ವಿಡಿಯೋ, ನನಗಿಡಿಲೆ ನಾ ಮಾಡಿದ್ರೆ ಮಾಡ್ತಾನ್ರಿ ವಿಡಿಯೋ, ಮಾಡ್ಲಿಕ್ಕಂದ್ರೆ ಇಲ್ಲಿ ಜಗಳ ಮಾಡಕ್ ಹತ್ಬಿಡ್ತಾನ ಅವ್ರ ಅಕ್ಕನಾರ ಜೋಡಿ. ಈಗ ಅವ್ರ ಅಪ್ಪಾಜಿಯರಂತ್ರ ರೊಕ್ಕ ಅದನ್ನ ಇಸ್ಕೊಳಕ, ಈಕಿ ಕೊಡಾಕ, ಪಾರ್ಸಲ್ ಕಟ್ಟಿದ್ದು ಕೊಡಾಕ ನಾವು ಪುರ್ಸತ್ಗಿಲ್ಲ ನಮಗೂನು. ಹಂಗಾಗಿ ಆದಷ್ಟು ವಿಡಿಯೋ ಮಾಡಕ್ಕೆ ಟ್ರೈ ಮಾಡ್ತೀವ್ರಿ ನಾವು. ಎಷ್ಟಾಗತ್ತೆ ಅಷ್ಟು ವಿಡಿಯೋ ಮಾಡ್ತೀವ್ರಿ. ಈಗ ಭಾಳ ಫುಲ್ ಅವಾಗಿನ ಗತೆ ಮಾಡೋದಾಗಲ್ರಿ, ಕ್ಷಮಿಸ್ರಿ, ಕಂಪ್ಲೀಟ್ ತೋರ್ಸೋದಾಗಲ್ಲ, ಬಟ್ ಮಾಡ್ತೀವಿ.
ಆಗಲ್ರಿ. ಹ್ಮ್.
ಈಗ ನಾವು ಇಷ್ಟೆಲ್ಲ ನೀವು ನನಗೆ ಸಪೋರ್ಟ್ ಮಾಡಾಕತ್ತೀರಿ, ನಮ್ಮ ಬಿಸ್ನೆಸ್ ಹೆಂಗೆ ನಡೆಯಕತ್ತೈತೆ ಅನ್ನೋದು ನಿಮ್ಗೆ ನನಗೆ ತೋರಿಸ್ಬೇಕಂತ ಆಸೆ ಇರ್ತೈತ್ರಿ, ಹಂಗಾಗಿ ತೋರಿಸ್ತೀವ್ರಿ. ದೋಸೆ ಅಂದ್ರೆ ಅಗದಿ ಸೂಪರ್ ಬಂದಾವ ನೋಡ್ರಿ, ಮಸ್ತ್ ಅದಾವ್ರಿ. ತೋರಿಸ್ತೀನಿ ಈಗ ನೋಡ್ರಿ, ದೋಸೆ ಸೂಪರ್ ಬಂದಾವ್ರಿ.
ಅದಕ್ಕ ನಾ ನೀನ ತಗೊಂಡೆ.
ಇದು ಒಬ್ರು ಒಬ್ರು ಸಬ್ಸ್ಕ್ರೈಬರ್ಸು ಟಿಪ್ಸ್ ಹೇಳಿದ್ರಿ ದೋಸೆಗೆ ಪಡ್ಡಿಗೆ, ಅದನ್ನ ಮಾಡಾಕತ್ತೀನಿ ರೀ. ಅವ್ರು ಯಾರು ಏನು ಅಂತ ಮುಂದಿನ ವಿಡಿಯೋದಾಗ ಹೇಳ್ತೀವ್ರಿ. ನೆಕ್ಸ್ಟ್ ಯಾವ್ದಾರ ಒಂದು ವಿಡಿಯೋ ಮಾಡ್ತೀವ್ರಿ, ಅವಾಗ ಹೇಳ್ತೀವ್ರಿ. ಅವ್ರೊಂದು ಟಿಪ್ಸ್ ಹೇಳ ಹೇಳ್ಯಾರ್ರಿ, ಅದನ್ನ ಮಾಡಾಕತ್ತೀನಿ ನೋಡ್ರಿ ನಾನು. ಮಸ್ತ್ ಬರಾಕತ್ತೇವ್ರಿ. ಇದಿಟ್ಟು ಪಲ್ಯ ಖಾಲಿಯಾಗಿಂದ ಪಡ್ಡು ಹಾಕ್ತೀನಿ ರೀ.
ಅನ್ನ.
ಇಡ್ಲಿ ಆದ್ವೇನು?
ಹ್ಞೂ ಬ್ಯಾಡ ಸಾಕು, ಕಟ್ ಮಾಡ್ರಿ. ಹಾಗೆ
ಈಗ ನಮ್ಮ ಮಮ್ಮಿ ಯಾರು ಇಡ್ಲಿ ಕಟ್ಟಾಕ್ ಕುಂತಾರ ನೋಡ್ರಿ, ಹತ್ತು ರೂಪಾಯಿ ಇಡ್ಲಿ.
ಅಕ್ಕ ಸಾಂಬಾರು ಕಟ್ಟಕತ್ತ.
ನಮ್ಮ ಅಕ್ಕ ಇಲ್ಲಿ ಸಾಂಬಾರ್ ಕಟ್ಟಾಕ್ ಕುಂತಾಳ ನೋಡ್ರಿ.
ಹ್ಞೂ ಕಟ್ ಮಾಡಿ.
ಇಡ್ಲಿ ಸಾಂಬಾರು ಐತೆ ನೋಡ. ಹ್ಞೂ.
ಇಲ್ಲಿ ಹಾಕಿದ್ರಲ್ಲ.
ನೋಡ್ರಿ, ಇಲ್ಲಿ ಇಡ್ಲಿ ಕಟ್ಟಕ್ ಕುಂತಾರ ನೋಡ್ರಿ ನಮ್ಮ ಮಮ್ಮಿಯಾರು.
ಅಪ್ಪ ಕರೆ ಹಚ್ಚಿ ಗಿಡ.
ಬಿಡು. ಚಟ್ನಿ ಕೊಡು.
ಅಲ್ಲೈತೆ.
ಇಪ್ಪತ್ತೈದು ಇಪ್ಪತ್ತೈದು ಅದಾವ್ರಿ. ನಡೀತೆ, ಇಪ್ಪತ್ತೈದು ಅದಾವ.
ಮತ್ತೊಂದು ತೆಗಿ. ತೆಗೆದು ಒಂದು ಐದು ನಿಮಿಷ.
ನಿಂದಿರ್ತಾನ, ನಿಂದಿರ್ತಾರಂದ್ರೆ ಓಕೆ.
ಹ್ಞೂ.
ಬಂದಾವ.
ಹ್ಞೂ, ಬಂದ ನೋಡು.
ಬಂದಾವ.
ಹ್ಞೂ, ಬಂದ.
ತಡ್ ತಡ್ ತಡ್.
ಹಾಕ್ಬಿಡು ಇದೊಂದು.
ಹ್ಞೂ, ನಮಸ್ಕಾರ ರೀ.
ಹ್ಞೂ, ನಾಷ್ಟ ಹೇಗಿರ್ತದೆ ನಮ್ಮದು?
ತುಂಬ ಚೆನ್ನಾಗಿತ್ತು ರೀ.
ಚೆನ್ನಾಗಿತ್ತ?
ಭಾಳ ರುಚಿಕರ ಐತ್ರಿ.
ಪಡ್ಡು ಹೇಗಿರ್ತಾವೆ?
ಭಾರಿ ಇರ್ತದೆ.
ಹ್ಞೂ, ಇವತ್ತು ಇಡ್ಲಿ ಮಾಡೀವಿ.
ಹೊರಗೆ ತಿನ್ನೋದೇನೆ. ಹಾಂ ರೀ.
ಇಡ್ಲಿ ದೋಸೆ ಐತೆ ನೋಡಿ.
ಅಲ್ಲ, ಹೊರಗೆ ತಿನ್ನೋದೇನೆ ಇಲ್ಲಿ ತಿನ್ನೋದೇನೆ ಒಂದೇ ರೀ.
ಹಾಂ, ಚಲೋ ಐತಲ್ಲ?
ಚಲೋ ಐತ್ರಿ.
ಸರಿ.
ಬರೋದ್ರಿ.
ಹಾಂ.
ರೇ ರೇ
ಈಗ ನೋಡ್ರಿ ಫ್ರೆಂಡ್ಸ,
ಇವತ್ತಿಂದೆಲ್ಲ ಮುಗಿತಂತ ಹೇಳು.
ಹಾಂ, ಈಗ ಅಷ್ಟು ಗ್ಯಾಸ್ ಎಲ್ಲ ತಿಕ್ಕಿದ್ರಿ ನಮ್ಮ ಮಮ್ಮಿಯಾರು. ಫುಲ್ ಎಲ್ಲ ಗ್ಯಾಸ್ ಹೊಲಸಾಗಿತ್ರಿ, ಅದಕ್ಕೆಲ್ಲ ಕ್ಲೀನ್ ಮಾಡಿದ್ರು. ಮತ್ತು ಈ ಕಡೆ ಸ್ವಲ್ಪ ಸಾಂಬಾರು ಉಳ್ದೈತ್ರಿ, ಇಷ್ಟೇ ಉಳ್ದೈತೆ ನೋಡ್ರಿ. ಸಾಯಂಕಾಲ ಅಡುಗೆ ಏನೇನು ಮಾಡ್ತಾರೆ ನೋಡ್ಬೇಕ್ರಿ.
ಇದು ಬಜ್ಜಿ ಹಿಟ್ಟು ಕಲಸಿ ಕಟ್ಟಿದ್ನಲ್ಲ, ಎಲ್ಲಿಟ್ಟು?
ಅಷ್ಟು ಇಲ್ಲೈತಿ.
ಹ್ಞೂ, ತಡ್ ತಡ. ಹ್ಞೂ, ತಮ್ಮ ತಮ್ಮ.
ಕೈ ಜಾರ್ತಾವ.
ಈಗ ನೋಡ್ರಿ, ಬಜ್ಜಿ ಹಿಟ್ಟು ಕಲಸೀನಿ. ಎಲ್ಲ ಅಷ್ಟು ನೋಡ್ರಿ. ಅವಾಗ ನೋಡಿರ್ತೀರಿ ನೀವು, ಬೆಳಿಗ್ಗೆ ಎಲ್ಲ ಕಚ್ಚಿ ಪಿಚ್ಚಿ ಇದ್ದಾಗ ಇರ್ತ. ನಿಮಗೆ ಏನು ಅನ್ಸುತ್ತೆ, ಇವರೆಲ್ಲ ನೀಟ್ ಮಾಡಾಗಲ್ಲ, ವಾಣ್ ಮಾಡಾಗಲ್ಲ, ಅಂದ್ರೆ ಸ್ವಚ್ಛ ಮಾಡಾಗಲ್ಲ, ಹಂಗ ಮಾಡ್ತಾರ ಅನ್ಸುತ್ತ, ಕ್ಲೀನ್ ಮಾಡಲ್ಲ ಅನ್ಸುತ್ತ.
ಹ್ಞೂ, ಕ್ಲೀನ್ ಮಾಡಲ್ಲ.
ನನಗೆ ಮೊದ್ಲು ಮೇನ್ ಕ್ಲೀನ್ ರೀ. ಎಲ್ಲ ಕ್ಲೀನ್ ಆಗೈತೆ ನೋಡ್ರಿ ಮನೆ. ಅಷ್ಟು ಸಾಮಾನು ತಿಕ್ಕೊಟ್ಟಿನಿ, ಎಲ್ಲ ತೊಳೆದೆಲ್ಲ ಜೋಡಿಸ್ಬಿಟ್ಟ. ಸು ಸೌಮ್ಯ ಇದನ್ನೆಲ್ಲ ತೋರಿಸಿಲ್ಲ, ತೋರಿಸಿ ಆಡ್ರಿ.
ಹ್ಞೂ,
ಇದು ವರ್ಷ ಎಲ್ಲ ಕಸ ಗುಡ್ಸೈತಿ.
ನೋಡ್ರಿ, ಸಾಮಾನು ತಾಳ ತಾಳನಾಗ್ತಾವ.
ಇಷ್ಟ ಇಷ್ಟ ಬಜ್ಜಿ ಹಿಟ್ಟು ಕಲ್ಸಿನ್ರಿ. ಇನ್ನೇನು ಫ್ರಿಜ್ನಾಗ ಇಟ್ಟಿಲ್ಲ, ಉಳಿದ್ರೆ ಅಷ್ಟೇ ಇಟ್ರೆ ಕಡಿಗೆ ಇಡ್ತನ. ಸ್ವಲ್ಪ ಸಾಂಬಾರು ಉಳ್ದೈತಿ, ಇದ್ರಾಗ ಒಂದು ಸ್ವಲ್ಪ ರೈಸ್ ಮಾಡ್ಕೊಂಬಿಡ್ತೀವಿ ಹಂಗ ಫ್ರೆಂಡ್ಸ. ಇನ್ನೊಂದು ಮಾತೈತಿ, ಈ ವಿಡಿಯೋದಾಗ ಬೇಡ, ವಿಡಿಯೋ ದೊಡ್ಡದಾಗೈತಿ, ಇನ್ನೊಂದ್ಸಲ ಹೇಳ್ತೀನಿ.
ಹ್ಞೂ, ನೋಡ್ರಿ, ಎಲ್ಲ ಕ್ಲೀನ್ ಆಗೈತಿ, ಫುಲ್ಲು ಸ್ವಚ್ಛ ಆಗೈತ್ರಿ. ಇಲ್ಲೆಲ್ಲ ಅಷ್ಟು ಸ್ವಚ್ಛ ಮಾಡ್ಯಾವಳ್ರಿ ನಮ್ಮ ತಂಗಿ ಮಾಡ್ಯಾಳ್ರಿ.
ಮೆಣ್ಸಿನ್ಕಾಯಿ ತೋರ್ಸು. ಹ್ಞೂ, ತಂಗಿ ಅಷ್ಟು ಕಸದೆ ಬೈತ್ರಿ.
ಹಾಂ, ಇವು ಇಲ್ಲೇ ಇದ್ರಾಗಲ್ಲ ಮೆಣ್ಸಿನ್ಕಾಯಿ, ಇಲ್ಲೇ ಒಂದು ಸ್ವಲ್ಪ ತುಂಬ ಸೋಸಿದ್ವು ಅದಾವ್ರಿ ಮೆಣ್ಸಿನ್ಕಾಯಿ. ಇಲ್ಲೇ ತುಂಬ ಸೋಸ್ಲಾರ್ದು ನಾವು.
ಇಡ್ಲ.
ಇದು ಎಷ್ಟು ಎಷ್ಟು ಕೆ ಜಿ ಅದಾವಪ್ಪಾಜಿ ಮೆಣ್ಸಿನ್ಕಾಯಿ ಇವು?
ಎರಡು ಎರಡು ಕೆ ಜಿ.
ಹಾಂ, ಎರಡು ಕೆ ಜಿ ಅದಾವ ಅಂತ ನೋಡ್ರಿ ಮೆಣ್ಸಿನ್ಕಾಯಿ ತಂದಾರಿ ನಮ್ಮ ಅಪ್ಪಾಜಿಯರು. ಇವತ್ತು ಸಂತೆ ಅಲ್ರಿ, ರವಿವಾರ ಇವತ್ತು. ಮತ್ತು ಇವು ಬ್ಯಾಳಿ ತಂದಾರ ನೋಡ್ರಿ, ಉಳ ಬೆಳ್ಳುಳ್ಳಿ ಬ್ಯಾಳಿ ರೀ, ಬೆಳ್ಳುಳ್ಳಿ ರೀ ತಂದಾರ.
ಹ್ಞೂ, ಸಾಕು ಇಲ್ಲ ಮಾಡೋದು ತೋರ್ಸ್ಕೊ.
ಮತ್ತು ಈ ಕಡೆ ಎಲ್ಲ ತರಕಾರಿ ಐತ್ರಿ, ಇವೆಲ್ಲ ತೋರ್ಸ್ಯಾರ.
ಹಾಲು ಈ ಕಡೆ ಹಾಲು.
ಸ್ವಲ್ಪ ಫ್ರಿಜ್ನಾಗ ಇರ್ಲಿ, ಗ್ಯಾಸ್ ತೋರ್ಸತ್ತನ.
ಏ ತಡ್ತೀರಿ, ಅದು ಇದಾಗುತ್ತೆ ಮಮ್ಮಿ.
ಹಾಂ, ರೈಟ್.
ಇಲ್ಲಿ ನಮ್ಮ ಮಮ್ಮಿಯವರ ಮಗ ಇದ್ದಾನೆ. ಇಲ್ಲಿ ನಮ್ಮ ಅಪ್ಪಾಜಿ ಹರ್ಕೊಂತಾರ ನೋಡ್ರಿ.
ತಮ್ಮನಕ್ ಬರಲ್ಲ.
ಇಲ್ಲಿ ಬಟ್ಟೆ ಮಡ್ಚಾಕತ್ತಾರೆ ನಮ್ಮ ಮಮ್ಮಿಯರು.
ಸುಮ್ಮನೆ ಬಟ್ಟೆ ಅಷ್ಟು ಮಡ್ಚಕತ್ತೀನಿ, ಹೊರಗೆ ಮಾಡ
ಇಲ್ಲಿ ನಮ್ಮ ತಂಗಿ ಅದಾಳ್ರಿ ನೋಡ್ರಿ. ಹೊರಗೆ ಎಷ್ಟು ಮಾಡೈತಿ,
ಮಾಡಾಗ್ಬಿಟ್ಟೈತಿ.
ಮಳೆ ಬರ್ತೈತ್ರಿ, ಪಕ್ಕ ಬರ್ತೈತ್ರಿ ಮಳೆ ನೋಡ್ರಿ ಇಲ್ಲಿ.
ಏ ಸಿದ್ಧ, ಸಕ್ಕರೆ ಸಿಗ್ತ ನೋಡ್ರಿ.
ಸಕ್ಕರೆ ಡಬ್ಬಿ ತಿಕ್ಕಾಕೋತ
ನೋಡ್ರಿ ಎಷ್ಟು ಮಾಡಿ.
ಸಾಕು ಬಿಡು ಸ್ವಾಮಿ, ಅದು ವಿಡಿಯೋ ದೊಡ್ಡದಾಗಿ ಕಟ್ ಮಾಡ್ಬಿಡು.
ಈಗ ನೋಡ್ರಿ ಫ್ರೆಂಡ್ಸ, ಅಷ್ಟು ಎಲ್ಲ ಮಾಡೋದಾಯ್ತು. ದಗದ ನಮ್ಮ ಮಮ್ಮಿಯರು ಎಲ್ಲ ತಿಕ್ಕೊಟ್ರಿ.
ಫೋನ್ ನೋಡು, ಫೋನ್ ನೋಡು. ಹಾಂ,
ಈಗ ಫುಲ್ಲು ಮಳೆ ಗಾಳಿ ಎದ್ದೈತಿ. ನಿಮ್ಗೆ ನೆಕ್ಸ್ಟ್ ವಿಡಿಯೋದಾಗ ಸಿಗ್ತೀವಿ. ಅಲ್ಲಿವರೆಗೂ ಹಾಂ ಬಜ್ಜಿ ಮಾಡಮ್ದಾಗ ಸಿಗ್ತೀವಿ ರೀ.
ಅಲ್ಲಲ್ಲ, ಬಜ್ಜಿ ಮಾಡಮ್ಮ ಸಿಗ್ತೀವನ್ನ. ಹಾಂ,
ಅಲ್ಲಿವರೆಗೂ ಬಾಯ್.
ಇದನ್ನ ಚಾರ್ಜರ್.
ನಿನ್ನ ಕಡೆ ವಾಸ ಬಿಡು,
ಇಲ್ಲ ನಮ್ಮ ಸಿದ್ದು ಬಂದ್ ನೋಡ್ರಿ,
ಅರ್ಧ ಕೆ ಜಿ ತಮ್ಮ ಸಕ್ರೆ.
ನಿನ್ನ ಕಡೆ. ಹಾಂ.
ಸೊಂಡಿನ ಸೊಂಡಿನ.
ಇಲ್ಲ ನಮ್ಮ ತಂಗಿಯರು ಅದಾರ ನೋಡ್ರಿ.